ನೋಡಿ, ಇದೇ ಕಪಿಲಧಾರ ಸರೋವರ, ಕಾಶಿಯಲ್ಲಿರ್ತಕ್ಕಂಥ ಸರೋವರ. ಇಲ್ಲಿ ವಿಶೇಷ ಏನು, ನಮ್ಮ ಕನ್ನಡದ ಕೆಳದಿ ಅರಸರು ನಿರ್ಮಾಣ ಮಾಡಿರ್ತಕ್ಕಂಥ ಕೊಳ. ಇದರ ಶಾಸನ ಸಿಕ್ಕಿದೆ, ತೋರಿಸ್ತೀನಿ ಬನ್ನಿ. ಇದು ಕಪಿಲಧಾರ ಸರೋವರ ಅಂತೇಳಿ ನೋಡಿ, ಕೆಳದಿ ಅರಸರ ಕನ್ನಡದ ಶಾಸನ ಸ್ಪಷ್ಟವಾಗಿದೆ, ಶಿವಪ್ಪ ನಾಯಕನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ. ಕಪಿಲಧಾರ ಸರೋವರ ನೋಡಿ, ಶಿಲೆ ಏನಾಗಿದೆ ಅಂದ್ರೆ ಒಂದು ಓಡಾಡ್ತಕ್ಕಂಥ ಹಲಿಗೆ ಆಗಿದೆ ಇವತ್ತು ಶಾಸನ. ನೋಡಿ, ಸ್ಪಷ್ಟವಾಗಿದೆ, ಶ್ರೀ ಶಿವಪ್ಪ ನಾಯಕ ಮತ್ತು ಕುಟುಂಬ, ಸ್ಪಷ್ಟವಾಗಿರ್ತಕ್ಕಂಥ ಕನ್ನಡದ ಶಾಸನ. ಇದ್ರ ಬಗ್ಗೆ ಅಧ್ಯಯನ ಆಗಬೇಕು ಮತ್ತು ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದನ್ನು ಗುರುತಿಸಬೇಕಾಗಿದೆ ಮತ್ತು ಈ ಶಾಸನವನ್ನ ರಕ್ಷಿಸಬೇಕಾಗಿದೆ. ನೋಡಿ, ಇದು ಯಾವ ತರ ಅಂದ್ರೆ ಆ ಕಡೆ ಈ ಕಡೆ ದಾಟ್ಲಿಕ್ಕೆ ಸಾರ್ವೆ ಹಾಕಿದಂಗೆ ಹಾಕಿದ್ದಾರೆ ಈ ಶಾಸನವನ್ನು. ಇದು ನಿಂತಿರ್ತಕ್ಕಂಥ ಶಾಸನ ಬಿದ್ದಿದೆ. ನೋಡಿ, ಇಲ್ಲಿ ಮತ್ತೊಂದು ಶಾಸನ ಇದೆ, ಇದು ಕೂಡ ಕನ್ನಡ ಶಾಸನ. ಇದ್ರ ಮೇಲೆ ಏನಾಗಿದೆ ಅಂದ್ರೆ ಸಿಮೆಂಟ್ ಅನ್ನು ಹಾಕಿ ಬಳಿದ್ ಬಿಟ್ಟಿದ್ದಾರೆ, ಹಾಗೆ ಯಾವುದು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಮತ್ತೊಂದು ಕನ್ನಡ ಶಾಸನ ಈ ಕೊಳದಲ್ಲಿದೆ. ಎಲ್ಲಿಯ kashi ಎಲ್ಲಿಯ ಕೆಳದಿ, ಸುಮಾರು 400 ವರ್ಷಗಳ ಹಿಂದಿನ ಕನ್ನಡದ ಶಾಸನ ಇವತ್ತು ಈ ಕಪಿಲಧಾರ ಸರೋವರ ಅಂತಕ್ಕಂಥ ಒಂದು kashi ಪಟ್ಟಣದಲ್ಲಿ ಸಿಕ್ಕಿದೆ. ಇದನ್ನು ಪೂರ್ತಿ ಏನ್ ಕಾಣ್ತಾ ಇದೆ, ಕೆಳದಿ ಅರಸರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದು ಶಿವಪ್ಪ ನಾಯಕನ ಹೆಸರು ಈ ಕನ್ನಡ ಶಾಸನ ಕಂಡು ಬಂದಿದೆ. ಇದು ಕನ್ನಡಿಗರಾಗಿರ್ತಕ್ಕಂಥ ನಮ್ಮ ಹೆಮ್ಮೆ. ಈ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರದ ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ರಕ್ಷಣಾ ಪ್ರಾಧಿಕಾರ ಏನಿದೆ, ಇವೆಲ್ಲವೂ ಕೂಡ ಇದನ್ನ ಒಂದು ಬೆಳಕಿಗೆ ತರಬೇಕು ಮತ್ತು ಶಾಸನವನ್ನು ಕಾಪಾಡಬೇಕಾಗಿದೆ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.